ಅಮ್ಮನವ್ರು ಹೇಳ್ತಾ ಇದ್ರು ವಿಶ್ವವಿದ್ಯಾಲಯ ಅಂತ ಹೇಳಿ ಅನುಭವ ಮಂಟಪ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅದು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಮತ್ತು ಸಮಸ್ತ ಬಸವಪರ ಸಂಘಟನೆಗಳು ಸಹಯೋಗದಲ್ಲಿ ಕಳೆದ ಒಂದು ತಿಂಗಳಾದ್ಯಂತ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಬಸವ ಸಂಸ್ಕೃತಿಯ ಅಭಿಯಾನವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿ ಇಂದು ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಸಮಾರೋಪ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮ ಸಾನ್ನಿಧ್ಯಗಳ ಮಾತುಗಳನ್ನ ಆಡಿದಂತ ಎಲ್ಲ ಪರಮ ಪೂಜ್ಯ ಶ್ರೀಗಳ ಪಾದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಈ ಕಾರ್ಯಕ್ರಮದಲ್ಲಿ ಅಭಿನಂದನಾ ಗೌರವನ ಪಡೆದುಕೊಳ್ಳುತ್ತಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರು ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಬಡವರ ಪರವಾಗಿ ರೈತರ ಪರವಾಗಿ ಅಪಾರವಾದಂಥ ಒಂದು ಕಾಳಜಿಯನ್ನು ಬದ್ಧತೆಯನ್ನು ಹೊಂದಿದಂಥ ನಾಯಕರು ಅದರ ಜೊತೆಗೆ ಅಪಟ ಬಸುವ ಅನ್ಯಾಯಗಳು ಆದಂತ ನಮ್ಮ ನಾಡಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ನನ್ನ ಸಚಿವ ಮಿತ್ರರೇ ಶಾಸಕ ಮಿತ್ರರೇ ಗಣ್ಯರೇ ಹಿರಿಯ ಸಾಹಿತಿಗಳೇ ಸೇರಿದಂಥ ಎಲ್ಲ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದಂಥ ಎಲ್ಲ ಬಸವಾಭಿಮಾನಿಗಳೇ ಇಂದು ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿಯಾಗಿ ಪ್ರತಿ ಜಿಲ್ಲೆಗಳಲ್ಲಿ ಅಭಿಮಾನವನ್ನು ನೆರವೇರಿಸಿ ಇವತ್ತು ಇಲ್ಲಿ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ಇವತ್ತು ನಾವು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರನ್ನ ಇವತ್ತು ನಾವು ಗೌರವಿಸ್ತಾ ಇದ್ದೀವಿ ಯಾಕೆ ನಾವು ಅವ್ರನ್ನ ಗೌರವಿಸ್ತಾ ಇದ್ದೀವಿ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಸಹ ಬಸವಣ್ಣವರ ಭಾವಚಿತ್ರ ಇವತ್ತು ಸಹ ಹಾಕಬೇಕು ಅಂತ ನಿರ್ಣಯ ತಗೊಂಡಂತವ್ರು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇವತ್ತು ವಿಜಯಪುರದಲ್ಲಿ ಬಸವ ಜನ್ಮಭೂಮಿ ವಿಜಯಪುರದಲ್ಲಿ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕ ಅಕ್ಕಮಾದೇವಿ ಹೆಸರನ್ನ ಇಟ್ಟಂತವ್ರು ನಿರ್ಧಾರ ಮಾಡಿ ಹೆಸರಿನಿಟ್ಟಂತವ್ರು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ತಮ್ಮೆಲ್ಲರ ಒಂದು ಬೇಡಿಕೆ ಆಗಿತ್ತು ಅಣ್ಣ ಬಸವಣ್ಣವರ ಅವರನ್ನ ಇವತ್ತು ಸಹ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ತಮ್ಮ ಮನವಿ ಪೂಜ್ಯರು ಎಲ್ಲರೂ ಕೂಡಿ ಹೋಗಿ ಅವ್ರನ್ನ ಭೇಟಿಯಾಗಿ ಕೊಟ್ಟ ಕೇವಲ ಒಂದು ವಾರದಲ್ಲಿ ಸಚಿವ ಸಂಪುಟದಲ್ಲಿ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರ ಘೋಷಣೆ ಮಾಡಿದಂಥವ್ರು ನಿರ್ಣಯ ತಗೊಂಡಂಥವ್ರು ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೀಗೆ ಅನೇಕ ವಿಚಾರಗಳನ್ನ ಸಹ ನಮ್ಮ ಕೆಲಸವನ್ನು ನಮ್ಮ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಇವತ್ತು ಬಹುಶಃ ಅವರಲ್ಲಿ ಬಸವಣ್ಣವ್ರ ಬಗ್ಗೆ ಅವ್ರಿಗೆ ಇರುವಂತ ಗೌರವ ಅವರ ತತ್ವ ಸಿದ್ಧಾಂತಗಳಲ್ಲಿ ಅವ್ರಿರುವಂತಹ ನಂಬಿಕೆ ಬದ್ಧತೆ ಬಹುಶಃ ಬೇರೆ ರಾಜಕಾರಣಿಗಳು ನಾವು ಸಹ ಅನೇಕ ಜನ ಲಿಂಗಾಯತ ರಾಜಕಾರಣಿಗಳು ಇದ್ರೆ ಅವರಲ್ಲಿ ಇವತ್ತ ನಾವು ಕಾಣೋದಿಲ್ಲ ಅದನ್ನು ನಾವು ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಇವತ್ತಿನ ಕಾಣ್ತೀವಿ ಇವತ್ತು ನಾನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ ಈಗ ಅವ್ರನ್ನ ಗೌರವ ಶಿಶಿ ಮುಖ್ಯಮಂತ್ರಿಗಳು ಮಾತನಾಡಿದವರು ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು ಬಸವಾದಿ ಶರಣರು ಎಲ್ಲ ಕಾಯಕ ವರ್ಗದ ಜನರನ್ನ ತೆಗೆದುಕೊಂಡು ಅನುಭವ ಮಂಟಪ ಅಮ್ಮನವ್ರು ಹೇಳ್ತಾ ಇದ್ರು ವಿಶ್ವವಿದ್ಯಾಲಯ ಅಂತ ಹೇಳಿ ಅನುಭವ ಮಂಟಪ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅದು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅಲ್ಲಿ ಕೂಡಿಕೊಂಡು ಅದನ್ನು ಸಹ ಎಲ್ಲ ಕಾಯಕ ವರ್ಗದ ಶರಣರನ್ನ ತೆಗೆದುಕೊಂಡು ಅಲ್ಲಮ್ಮ ಪ್ರಭುಗಳ ಒಂದು ನೇತೃತ್ವದಲ್ಲಿ ಇವತ್ತು ಬಸವ ಧರ್ಮವನ್ನು ಹುಟ್ಟಿ ಹಾಕಿದರು ಇವತ್ತು ವಚನ ಚಳವಳಿ ಆಡು ಭಾಷೆಯಲ್ಲಿ ಕನ್ನಡದ ವಚನಗಳನ್ನ ಮೂಲಕ ಜನಸಾಮಾನ್ಯರಿಗೆ ಈ ಬಸವ ಧರ್ಮದ ಜಾಗೃತಿಯನ್ನ ಉಟ್ ಮಾಡೋಕೆ ಪ್ರಯತ್ನ ಮಾಡಿದರು ಹನ್ನೆರಡು ಶತಮಾನ ತಾವು ಉಳಿಸ್ಬೇಕು ಹೆಂಗಿತ್ತು ಅಂತೇಳಿ ಬಹಳ ಕೃಷಿಕರವಾದಂತಹ ಸಮುದಾಯ ಒಂದು ಸಮಯ ಅದು ಆ ಸಂದರ್ಭದಲ್ಲಿ ಅಸ್ಪೃಷ್ಟತೆ ಹೋಗ್ಬೇಕು ಅಸಮಾನತೆ ಹೋಗ್ಬೇಕು ಸಮಾನತೆ ಬರಬೇಕು ಮೂಢನಂಬಿಕೆಗಳು ಅನಿಷ್ಟ ಪದ್ಧತಿಗಳು ಇವೆಲ್ಲವೂ ಕೂಡ ಹೋಗಬೇಕು ಒಂದು ಸುಂದರ ಸಮಾಜ ನಿರ್ಮಾಣ ಆಗ್ಬೇಕು ಒಂದು ಸುಂದರ ನಾಡು ನಿರ್ಮಾಣ ಆಗಬೇಕು ಅಂತೇಳಿ ಬಸವ ಧರ್ಮವನ್ನ ಸ್ಥಾಪಿಸಿದಂತವ್ರು ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರು ಹೇಳಿದ್ರು ಇವತ್ತು ಒಂದು ವೇಳೆ ಕಲ್ಯಾಣ ಕ್ರಾಂತಿ ಆಗಿ ಹೋಗದಿದ್ರೆ ಆಗದೆ ಹೋಗಿದ್ರೆ ಇವತ್ತು ನಾವು ಇಲ್ಲಿ ಒತ್ತಡ ಮಾತನಾಡ್ತೀವಿ ಲಿಂಗಾಯತ್ರು ಹದಿನೇಳು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅಂತೇಳಿ ಬಹುಶಃ ಮಾದಾರ ಚೆನ್ನಯ್ಯ ಡೋಹರ ಕಕ್ಕಯ್ಯ ಅಂಬೆಗರ ಚೌಡಯ್ಯ ಇವತ್ತು ಸಹ ಎಲ್ಲರೂ ಇವತ್ತು ಸಹ ನಾವು ಬಸವ ಧರ್ಮದಲ್ಲಿ ಇರ್ತಿದ್ವಿ ಲಿಂಗಾಯತ ಧರ್ಮದಲ್ಲಿ ಇರ್ತಿದ್ವಿ ಕಾರಣಾಂತರಗಳು ಇವತ್ತು ಸಹ ನಾವು ಛಿದ್ರವಾಗಿದ್ವಿ ಒಂಬತ್ ನೂರು ವರ್ಷ ಇವತ್ತು ಸಹ ಕಳೆದಿದೆ ಬಹಳಷ್ಟು ನೀರು ಇವತ್ತು ಸಹ ಹೋಗಿದೆ ಇಂಥ ಸಂದರ್ಭದಲ್ಲಿ ಮತ್ತೆ ಇವತ್ತು ಸಹ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ಮೂಲಕ ಎಲ್ಲಾ ಪರಮ ಪೂಜ್ಯ ಮಠದಾಧೀಶರು ಇವತ್ತು ಒಕ್ಕೂಟದಿಂದ ಬಸವ ಜಾಗೃತಿಯನ್ನು ಉಂಟು ಮಾಡಬೇಕು ಮತ್ತೊಮ್ಮೆ ಈ ನಾಡು ಈ ದೇಶ ಬಸವ ಭಾರತ ಆಗಬೇಕು ಬಸವ ಸಂಸ್ಕೃತಿ ಆಗ್ಬೇಕು ಅಂತ ತಿಳ್ಕೊಂಡು ಇವತ್ತು ಸಹ ಅಭಿಯಾನವನ್ನು ಮಾಡ್ತಾ ಇದ್ದಾರೆ ಇವತ್ತು ನಾನು ತಮ್ಮ ಅವ್ರ ಪೂಜ್ಯ ಶ್ರೀಗಳೆಲ್ಲರಿಗೂ ಕೂಡ ಇವತ್ತನ್ನು ಬಳಸುತ್ತೇನೆ ನಾವು ಯಾರ ವಿರೋಧನೂ ಕೂಡ ಇಲ್ಲ ನಾವು ಮಾತನಾಡೋಲ್ಲ ಪರಮ ಪೂಜ್ಯ ಶ್ರೀಗಳು ನಾವೆಲ್ಲರೂ ಹೇಳಿದ್ವಿವು ನಾವು ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಅದನ್ನು ಹೋಗುವಂತದ್ದು ನಮ್ಮದ್ ಏನಿದೆ ನಮ್ಮ ಲಿಂಗಾಯತ ಧರ್ಮ ಏನಿದೆ ಬಸವ ಧರ್ಮ ಏನಿದೆ ಅದನ್ನು ಪ್ರತಿಪಾದಿಸಲು ಬೇರೆಯವ್ರನ್ನ ಟೀಕೆ ಮಾಡುವಂತದ್ದು ಯಾವ್ದನ್ನೂ ಕೂಡ ನಾವು ಹೋಗೋದು ಬೇಡ ನಮ್ಮಲ್ಲೇ ಬೇಕಾದಷ್ಟು ಅಂತ ಸಕಾರಾತ್ಮಕ ನಮ್ಮನಿದೆ ಬೇರೆಯವ್ರನ್ನ ಟೀಕೆ ಮಾಡುವಂತದ್ದು ಇದು ಮಾಡುವಂತಹದ್ರು ಹೋಗೋದು ಬೇಡ ನಮ್ಮ ಧರ್ಮ ಇವತ್ತು ಪ್ರಸಾರ ಆಗಬೇಕು ಇವತ್ತು ಬಸವಣ್ಣವರ ಏನು ಬಸವ ಧರ್ಮದೇ ಕನ್ನಡ ಧರ್ಮದೇ ಇದು ಜಾಗತಿಕ ಧರ್ಮ ಆಗಬೇಕು ಬಸವ ಭಾರತ ಆಗಬೇಕು ಬಸವ ಸಂಸ್ಕೃತಿ ಆಗಬೇಕು ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡು ನನ್ನ ಸಂದರ್ಭದಲ್ಲಿ ಇವತ್ತು ಹೇಳಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಗೌರವಿಸ್ತಾ ಇದ್ದೀರಿ ಈಗಾಗಲೇ ಬಾಲ್ಕಿ ಅಪ್ಪಗಳ ಹೇಳಿದಾರೆ ವಚನ ವಿಷಯವಾಗಿದ್ದಾಲೆ ನೂರಕ್ಕೂ ನೂರಷ್ಟು ನಮ್ಮ ಮುಖ್ಯಮಂತ್ರಿಗಳು ಆ ಕೆಲಸವ್ರಿಗೆ ಎಲ್ಲವನ್ನ ನಮಗೆ ಮಾಡಿದ್ದಾರೆ ಎಲ್ಲವನ್ನ ಅವರು ನಮ್ ಮಾಡಿದ್ದಾರೆ ಇವತ್ತು ದಿವಸ ನಾವು ಅದನ್ನು ಕೂಡ ವಚನ ವಿಶ್ವವಿದ್ಯಾಲಯನ ಮುಖ್ಯಮಂತ್ರಿಗಳು ನಿರ್ಧಾರವನ್ನು ಕೈಕೊಳ್ತಾರೆ ಈಗ ನಮ್ಗೆ ಅವ್ರೆಲ್ಲವನ್ನ ಕೊಟ್ಟಿದ್ದಾರೆ ನಮ್ದು ಒಂದು ಜವಾಬ್ದಾರಿ ಇದೆ ನಾವು ಅವ್ರಿಗೆ ಬಹಳಷ್ಟು ಕೊಡಬೇಕಾಗಿದೆ ಅವರ ಋಣವನ್ನ ತೀರಿಸಬೇಕಾಗಿದೆ ಅನ್ನೋ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಆಗಿದೆ ಇವತ್ತು ಅನೇಕ ನಿರ್ಣಯಗಳನ್ನ ಕೂಡ ತಗೋತಾ ಇದೀವಿ ಬಹಳ ಒಂದು ಒಳ್ಳೆಯ ನಿರ್ಣಯಗಳನ್ನ ಇವತ್ತು ಬೇರೆಯವ್ರನ್ನ ಟೀಕೆ ಮಾಡುವಂತಹದ್ದು ಬೇರೆಯವ್ರನ್ನ ಇದು ಮಾಡುವಂಥದ್ದು ಯಾವ್ದು ಕೂಡ ಆಗ್ಬಾರ್ದು ನಾವೆಲ್ಲರೂ ಭಾರತೀಯರು ಸಹ ಭೌಗೋಳಿಕವಾಗಿ ನಾವೆಲ್ಲರೂ ಕೂಡ ಹಿಂದೂಗಳು ಆದ್ರೆ ನಮ್ಮ ಲಿಂಗಾಯತ ಧರ್ಮ ಬಸವ ಧರ್ಮ ಇದು ಯಾವ ರೀತಿ ಸಿಕ್ಕ ಜೈನರು ತುಂಬಿಸೋ ಧರ್ಮ ಇದೆ ಅದೇ ರೀತಿ ತುಂಬ ನಾವು ಒಂದು ಲಿಂಗಾಯತ ಧರ್ಮ ಹೀಗಾಗಿ ಒಂದು ಸಕಾರಾತ್ಮಕವಾದಂತಹ ನಿರ್ಣಯಗಳನ್ನ ಕೂಡ ಅವರು ತಗೊಳ್ಕೊಂಡು ಹೋಗಿದ್ದಾರೆ ಲಿಂಗಾಯತರಲ್ಲಿ ಬಹಳಷ್ಟು ಉಪಜ್ಞೆಗಳಿದಾವೆ ಜಾತಿ ರಹಿತ ಧರ್ಮ ಅಂತ ನಾವು ಹೇಳ್ತೀವಿ ಆತ್ಮಾರೋಪ ಮಾಡ್ಕೋಂಥ ಸಂದರ್ಭ ಬಂದಿದೆ ಅದನ್ನು ಈಗ ನಾನು ಹೋಗೋದಿಲ್ಲ ಆದ್ರೆ ನಮ್ಮಲ್ಲಿ ಇರುವಂತಹ ಸಣ್ಣ ಸಣ್ಣ ಸಮುದಾಯಗಳು ಹಡಪದ ಇರ್ಬೋದು ಕುಂಬಾರ ಇರ್ಬೋದು ಕಂಬಿಗಿರ್ಬೋದು ನೂರ ಎಂಟು ಸಣ್ಣ ಸಣ್ಣ ಸಮುದಾಯಗಳಿಗೆ ಅವ್ರಿಗೆ ನಾವು ಶಕ್ತಿಯನ್ನು ತುಂಬಬೇಕಾಗಿದೆ ಅವ್ರಿಗೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ನಾವು ಶಕ್ತಿಯನ್ನು ತುಂಬಬೇಕಾಗಿದೆ ಆವಾಗ ಬಸವಣ್ಣವರ ಅನುಭವ ಮಂಟಪ ಅದು ಯಶಸ್ವಿ ಆಗ್ತದೆ ಅವಾಗ ವಚನ ವಿಶ್ವವಿದ್ಯಾಲಯ ಯಶಸ್ವಿ ಆಗ್ತದೆ ಅರ್ಥಪೂರ್ಣವಾಗ್ತದೆ ಸ್ಥಾವರ ಜೊತೆಗೆ ಜಂಗಮ ವಿತು ಆಗ್ತದೆ ಅನ್ನೋ ಮಾತಾನೆ ಇವತ್ತ ನಾನು ಹೇಳಿ ಇವತ್ತು ಏನು ತಾವು ಮಠಾಧಿಪತಿ ಒಕ್ಕೂಟಗಳು ಇವರು ಇದು ಮಾಡಿದಿರಿ ಈ ಒಂದು ಇದಕ್ಕೆ ನಾನು ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಅಭಿನಂದನೆಗಳು ತಾವು ಬಸವಣ್ಣ ಪರವಾಗಿ ಪರವಾಗಿ ಅನೇಕ ಇದನ್ನ ನಮಗೆ ಕೊಟ್ಟಿದ್ದೀರಿ ಬಸವಣ್ಣವರ ಫೋಟೋವನ್ನು ಸರ್ಕಾರಿ ಕಚೇರಿಲಿ ಹಾಕ ಕೊಟ್ಟಿದಿರಿ ಅಕ್ಕಮಾದಿ ಹೆಸರಲ್ಲಿ ಉದ್ರು ಇಟ್ಟಿದ್ದೀರಿ ಇವತ್ತು ನಾವು ಕೇಳಿದಾಗ ಸಾಂಸ್ಕೃತಿಕ ನಾಯಕ ಕರ್ನಾಟಕ ಜತೆ ತಾವು ವಿಚಾರ ಮಾಡದೆ ಒಂದೇ ವಾರದಲ್ಲಿ ಉದ್ರು ಕ್ಯಾಬಿನೆಟ್ ನಲ್ಲಿ ನಿರ್ಧಾರ ತಮಗೆ ಎಷ್ಟು ಅಭಿನಂದನೆ ಕೊಟ್ಟರು ಅದು ಕಡಿಮೆ ಅನ್ನುವ ಮಾತಾಡಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಂದು ವಿಷಯ ನನ್ನ ಮಾತಿಗಳಿಗೆ ವಿವರ ಮಾಹಿತಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು